ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಎಜುಕೇಷನ್ ವಿಡಿಯೋಸಲ್ಲಿ ನಾವು ಕಲೀಲಿಕ್ಕೆ ಹೊರಟಿರೋದು ಪವರ್ ಆಫ್ ಕಾಂಪೌಂಡಿಂಗ್. ಅಂದರೆ ಕಾಂಪೌಂಡಿಂಗ್ ಅಂದರೆ ಏನು, ಅದರ ಬಗ್ಗೆ ಡೀಟೇಲ್ಸಾಗಿ ಕಲೀಲಿಕ್ಕೆ ಹೋಗ್ತಾ ಇದ್ದೀವಿ. So first and foremost compounding ಅಂದರೆ ಏನಂತ ನೋಡೋಣ. ಸೊ ಆವಾಗಲೇ ನಮಗೆ ಕಾಂಪೌಂಡಿಂಗನ್ನು ಕರೆಕ್ಟಾಗಿ ನಾವು ಹೇಗೆ ಫೈನಾನ್ಸಿಗೆ, ನಮ್ಮ ಸ್ಟಾಕಿಗೆ, ನಮ್ಮ ಡೈಲಿ ಇಂಟ್ರಾಡೇಗೆ ಹೇಗೆ ಯೂಸ್ ಮಾಡ್ಕೊಬೋದು ಅನ್ನೋದು ಕ್ಲಿಯರಾಗಿ ಅರ್ಥ ಆಗುತ್ತೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡೋಣ.
ನೋಡಿ ಫ್ರೆಂಡ್ಸ್, ಕಾಂಪೌಂಡಿಂಗ್ ಬಗ್ಗೆ ಒಂದು ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದ್ರೆ, ಈಗ ಚೆಸ್ ಬೋರ್ಡ್ ಇದೆ, ತುಂಬ ಜನ ನೋಡಿರ್ತೀರಿ ಚೆಸ್. ಸೊ ಈ ಚೆಸ್ ಬೋರ್ಡು ಅನ್ನೋದನ್ನು ಕಂಡಿಡ್ದವನೊಬ್ಬ ಚೈನೀಸ್ ಒಬ್ಬ ಕಂಡಿಡ್ದ, ಓಕೆನಾ. ಅವನು ಅದನ್ನು ತಗೊಂಡೋಗಿ ರಾಜನಿಗೆ ಒಪ್ಪಿಸ್ತಾನೆ. ರಾಜನಿಗೆ ತುಂಬ ಇಷ್ಟ ಆಯಿತು, ಯಾಕೆಂದರೆ ರಾಜರಿಗೆ ಯುದ್ಧ ಅಂದರೆ ತುಂಬ ಇಷ್ಟ. ಸೊ ಚದುರಂಗ ಆಟ ಬೋರ್ಡಲ್ಲಿ ಬಂತಂದಾಗ ಅವ್ರು ತುಂಬ ಖುಷಿ ಆಯಿತು ಅವ್ರಿಗೆ. ಓಕೆ, ಚೆನ್ನಾಗಿದೆ, ಖುಷಿ ಆಯಿತು, ನಿನಗೇನು ಬೇಕು ಕೇಳು, ನಾನು ಕೊಡ್ತೀನಿ ಅಂದ. ಆದರೆ ಇವನೇನು ಹೇಳ್ದ, ನಿಂಗೆ ನಮಗೇನೂ ಬೇಡ ರಾಜರೇ, ನಿಮ್ಮ ಆಶೀರ್ವಾದ ಸಿಕ್ಕರೆ ಸಾಕು, ನಿಮ್ಮ ಪ್ರೀತಿ ವಿಶ್ವಾಸ ಸಾಕು ಅಂತ ಹೇಳ್ದ. ಆದರೆ ರಾಜನಿಗೊಂದು ಸ್ವಲ್ಪ ಅಹಂಕಾರದಲ್ಲಿ, ನೀನು ಕೇಳು, ನೀನು ಕೇಳಿ ನಾನು ಕೊಡೋಕ್ಕಾಗ್ದಿರೋದು ಏನಿಲ್ಲ, ನೀ ಏನು ಬೇಕಾದ್ರೆ ಕೇಳು, ನಾನು ಕೊಡ್ತೀನಿ ಅಂತ ಹೇಳ್ದ. ಸೊ ಅಷ್ಟು ಹೇಳಿದಾಗ ಅಹಂಕಾರ ಕಮ್ಮಿ ಮಾಡಿಸ್ಬೇಕು ರಾಜಂದು ಅಂತ ಹೇಳಿ ಯೋಚನೆ ಮಾಡಿ ಇವನು ಚೆಸ್ ಬೋರ್ಡ್ ಕಂಡಿಡ್ದವನು ಒಂದು ಹೇಳ್ದ, ನೋಡಿ ರಾಜರೇ, ನನ್ನ ಚೆಸ್ ಬೋರ್ಡಲ್ಲಿ ಅರವತ್ನಾಲ್ಕು ಬಾಕ್ಸ್ ಇದೆ, ಸ್ಕ್ವಯರ್ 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 ಅಲ್ವಾ. ಸೊ ನನಗೆ ಪ್ರತಿ ಒಂದು ಕಾಳಲ್ಲಿ, ಅಂದರೆ ಒಂದು ಸ್ಕ್ವಯರಲ್ಲಿ ಒಂದು ಕಾಳು ಅಕ್ಕಿ ಕೊಡಿ, ಎರಡನೇ ಸ್ಕ್ವಯರಲ್ಲಿ ಅದರ ಡಬಲ್ ಎರಡು ಕೊಡಿ, ಮೂರನೇ ಸ್ಕ್ವಯರಲ್ಲಿ ನಾಲ್ಕು, ಹೀಗೆ ಎಷ್ಟು ಬರುತ್ತೋ ಅಕ್ಕಿ ಕಾಳು ಆಯಿತಾ, ಅಕ್ಕಿ ಕಾಳನ್ನು ಕೊಡಿ ನನಗೆ, ಅದು ಅರವತ್ನಾಲ್ಕನೇ ಬಾಕ್ಸಲ್ಲಿ ಎಷ್ಟು ಅಕ್ಕಿ ಕಾಳಿತ್ತೋ ಅಷ್ಟನ್ನು ಕೊಡಿ ಸಾಕು ಅಂತ ಹೇಳ್ತಾನೆ. ಸೊ ರಾಜ ಹೇಳ್ತಾನೆ, ನಾನು ಇದುವರೆಗೆ ನಿನ್ನನ್ನು ಬುದ್ಧಿವಂತ ಅಂತ ತಿಳ್ಕೊಂಡಿದ್ದೆ, ನೀನು ಇಷ್ಟು ದಡ್ಡ ಆಗೋದಿಲ್ಲ ಮಾರ್ಯ, ಅಕ್ಕಿ ಎಷ್ಟು ಬರೋಕ್ಕೆ ಹೋಗುತ್ತೆ, ನೀ ಅದು ಬಿಡಲಿ ಬೇರೆ ಏನಾರ ಕೇಳು ಕೊಡ್ತೀನಿ ಅಂತ. ಇಲ್ಲ, ನನಗಿದೇ ಸಾಕು ರಾಜ, ಅದನ್ನೇ ಕೊಡಿ ಅಂತ ಹೇಳ್ದ. ಸರಿ ಅಂತ ಹೇಳಿ ರಾಜ ಹೇಳ್ದ, ಇದನ್ನೆಲ್ಲ ಒಂದೊಂದೇ ಲೆಕ್ಕ ಹಾಕೋದು ಬೇಡ, ಒಂದು ಕ್ಯಾಲ್ಕುಲೇಷನ್ ತೊಗೊಂಬಂದು ಲೆಕ್ಕ ಹಾಕಿ, ಸೊ that ಅದು ಏನಾಯಿತು ಅಂತ ನೋಡೋಣ ಅಂತ ಹೇಳ್ತಾರೆ. ಲೆಕ್ಕ ಮಾಡೋಕ್ಕೆ ಶುರು ಮಾಡಿದಾಗ ಫಸ್ಟ್ ಒಂದಿತ್ತು, ಆಮೇಲೆ ಎರಡಾಯಿತು, ಆಮೇಲಿಂದ ನಾಲ್ಕಾಯಿತು, ಆಮೇಲೆ ಎಂಟಾಯಿತು, ಹೀಗೆ ಹೋಗೋಕ್ಕೆ ಶುರು ಆಯಿತು ಹದಿನಾರು ಅಂತ. ಏನು ಚೇಂಜಸ್ ಆಗ್ತಾ ಇರಲಿಲ್ಲ. ಹದಿಮೂರನೇ ಲೆವೆಲ್ಗೆ ಹೋಗ್ತಿದ್ದಂಗೆ ಅದು ಒಂದು ಲಕ್ಷ ಹತ್ತತ್ರ ಬರೋಕ್ಕೆ ಶುರು ಆಯಿತು. ಆಮೇಲೆ ಹೋಗ್ತಾ ಹೋಗ್ತಾ ಮೂವತ್ತ ನಾಲ್ಕು ಮೂವತ್ತೈದು ಬರೋದ್ರೊಳಗೆ ಇಡೀ ರಾಜ್ಯದಲ್ಲಿರುವ ಅಕ್ಕಿ ಬೊಕ್ಕಸಗಳಲ್ಲಿರುವ ಅಕ್ಕಿಗಳೆಲ್ಲ ಅವನಿಗೆ ಬಂತು. ಐವತ್ತು ಹತ್ತತ್ರ ಬರ್ತಿದ್ದಂಗೆ ಇಡೀ ದೇಶದಲ್ಲಿ ಎಷ್ಟು ಅಕ್ಕಿ ಕಾಳಿದೆಯೋ ಅಷ್ಟು ಅದು ಅಕ್ಕಿ ಬಂತು. ಅರವತ್ನಾಲ್ಕನೇ ಬಾಕ್ಸ್ ಬರೋದ್ರೊಳಗೆ ಅವು ಇನ್ನೂ ಉತ್ಪತ್ತಿ ಆಗಿಲ್ಲ, ಆಗೋಷ್ಟು ಅಕ್ಕಿಯನ್ನು ಬೇಕಾಗೋಷ್ಟು ಅಕ್ಕಿ ಅಲ್ಲಿ ಕೇಳ್ತಂತೆ, ಅಂದರೆ ರೈಸ್ ಅಷ್ಟು ಬೇಕಂತ. ಸೊ ಇದನ್ನು ಕಂಡಿಡಿದ ನಂತರ ರಾಜಂಗೆ ಆಶ್ಚರ್ಯ ಆಯಿತು, ಇದು ಇಷ್ಟು ಬರುತ್ತಾ ಅಂತ. So this is the power of compounding. ಅಂದರೆ ನಮಗೆ ಗೊತ್ತಾಗಲ್ಲ, ಚಿಕ್ಕ ವಿಚಾರ ಸ್ಟಾರ್ಟಿಂಗಲ್ಲಿ ತುಂಬ ಕಮ್ಮಿ ಕಾಣುತ್ತೆ, ಆದರೆ ಹೋಗ್ತಾ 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 ಏನಾಗುತ್ತೆ, ಅದೇ ದೊಡ್ಡ ವಿಚಾರವಾಗಿ ಬೆಳೆಯುತ್ತೆ. ಅದು ನಮ್ಮ ಕಣ್ಣಿಗೆ ಬೃಹದಾಕಾರವಾಗಿ ಬೆಳೆದಂಥದ್ದು ಕಾಣುತ್ತೆ.
ಅದನ್ನೇ ಹೇಳೋದು, ಇದನ್ನು ಕಾಂಪೌಂಡಿಂಗ್ ಅಂತ ಹೇಳ್ತಾರೆ. ಸೊ ಕಾಂಪೌಂಡಿಂಗ್ ಎಫೆಕ್ಟ್ ಅನ್ನೋದು ತುಂಬ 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 ಸ್ಟ್ರಾಂಗ್ ಇರುತ್ತೆ, ಅದು ನಮಗೆ ಗೊತ್ತಾಗಲ್ಲ. ಕಾಂಪೌಂಡಿಂಗ್ ಎಫೆಕ್ಟ್ ಅಂತ ಹೇಳಿದ್ರೆ ದೊಡ್ಡ ಕೆಲಸ ಮಾಡೋದಲ್ಲ, ಚಿಕ್ಕ ಕೆಲಸವನ್ನು ನಿರಂತರವಾಗಿ ಮಾಡೋದ್ರಿಂದ ನಿರಂತರವಾಗಿ ಮಾಡೋದ್ರಿಂದ ಆ ನಿರಂತರತೆ ನಿಮ್ಮನ್ನು ದೊಡ್ಡ ಕೆಲಸಗಳನ್ನು ಮಾಡಿಸಿಬಿಡುತ್ತೆ. ಅದಕ್ಕೋಸ್ಕರ ನೀವು ಮಾಡಬೇಕಾಗಿದ್ದೇನು, ದಿನಕ್ಕೆ ಒಂದು ಸ್ವಲ್ಪ ಹೊತ್ತು ಹದಿನೈದರಿಂದ ಇಪ್ಪತ್ತು ನಿಮಿಷ ನಿಮ್ಮ ಗಮನವನ್ನು ಕಾಂಪೌಂಡಿಂಗ್ ಕಡೆ ಕೊಟ್ಟು ಅದಕ್ಕೆ ಬೇಕಾಗುವ ಎಫೆಕ್ಟಿಂಗ್ ವರ್ಕ್ ಮಾಡಿದ್ರೆ ಖಂಡಿತವಾಗ್ಲೂ ದೊಡ್ಡ ರೀತಿಯಲ್ಲಿ ನಾವು ಬೆಳಿಬೋದು. ಇನ್ನೊಂದು ನಮ್ಮ ಫೈನಾನ್ಷಿಯಲ್ ಸೆಕ್ಟರ್ಗೆ ಒಂದು ಎಕ್ಸಾಂಪಲ್ ಕೊಟ್ಟು ಮತ್ತೆ ನಾವು ಮೇಯ್ನಾಗಿ ನಮ್ಮ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಹೋಗೋಣ. ಸೊ ಫೈನಾನ್ಷಿಯಲ್ ಬಗ್ಗೆ ನೋಡಬೇಕಾದ್ರೆ ಒಬ್ಬರು ಕೇಳಿದರು, ಏನಂತ ಹೇಳಿದ್ರೆ, ನೋಡಪ್ಪ ನಿನಗೆ ಎರಡು ಚಾಯ್ಸ್ ಕೊಡ್ತೀನಿ, choice one, choice two. Okay, ಏನದು? ಫಸ್ಟ್ ಚಾಯ್ಸ್, ನೀ ನನ್ನ ಆಫೀಸಿಗೆ ಬಾ, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಾ, ಸಂಜೆ ಮೂರುವರೆವರೆಗೆ ಕೂತ್ಕೋ. ಸೊ ಮೂರುವರೆವರೆಗೆ ನೀನು ಸುಮ್ಮನೆ ಕೂತಿದ್ರೆ, ಸೈಲೆಂಟಾಗಿ ಸುಮ್ಮನೆ ಕೂತಿದ್ರೆ ನಾನು ನಿನಗೆ ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ. ಸೊ ಅವನಿಗೆ ತುಂಬ ಖುಷಿ ಆಯಿತು, ಓ ಇದು ಒಳ್ಳೆ ಆಫರ್ ಅಂತ. ಆದರೆ ಸೆಕೆಂಡ್ ಒಂದು ಆಫರ್ ಕೇಳು, ಏನಂತೇಳಿದರೆ, ಡೈಲಿ ನನ್ನ ಆಫೀಸಿಗೆ ಬೆಳಿಗ್ಗೆ ಒಂಬತ್ತು ಕಾಲಿಗೆ ಬರಬೇಕು, ನೀನು ಬಂದ ಫಸ್ಟ್ ಡೇ ನಾನು ನಿನಗೆ ಒಂದು ರೂಪಾಯಿ ಕೊಡ್ತೀನಿ, ಸೆಕೆಂಡ್ ಡೇ ಬಂದಾಗ ಎರಡು ರೂಪಾಯಿ ಕೊಡ್ತೀನಿ, ಥರ್ಡ್ ಡೇ ಬಂದಾಗ ಫೋರ್ ರುಪೀಸ್ ಕೊಡ್ತೀನಿ, ಈ ರೀತಿ ಬ ಕೊಡ್ತಾ ಹೋಗ್ತೀನಿ, ಒಂದು ತಿಂಗಳು ಕೊಡ್ತೀನಿ. ಸೊ ನಿನಗೆ ಒಂದು ದಿವಸ ಕಷ್ಟಪಟ್ಟು ಪೂರ್ತಿ ತಗೊಂಡು ಹೋಗ್ತೀಯಾ, ಡೈಲಿ ಬಂದು ತಗೊಂಡು ಹೋಗ್ತೀಯ. ಸೊ ಈ ಇದನ್ನು ಉದಾಹರಣೆ ಕೊಟ್ಟ. ಈಗ ನೀವೊಂದು ವಿಡಿಯೋನ ಪಾಸ್ ಮಾಡಿ ನೀವು ಥಿಂಕ್ ಮಾಡಿ ನೋಡಿ, ನೀವು ಯಾವ ಆಪ್ಷನನ್ನು ಯೂಸ್ ಮಾಡ್ತೀರಿ. ಆಪ್ಷನ್ ಎ ಒಂದು ದಿವಸ ಬಂದು ಕಷ್ಟಪಟ್ಟು ಹೋಗೋದಾ, ಅಥವಾ ಆಪ್ಷನ್ ಬಿ ಡೈಲಿ ರೆಗ್ಯುಲರಾಗಿ ಬಂದು ಒಂದು ರೂಪಾಯಿ ಎರಡು ರೂಪಾಯಿ ತೊಗೊಂಡೋಗೋದಾ? ಸೊ ನಿಮ್ಮ ಆಪ್ಷನ್ ಏನಂತ ಕಮೆಂಟಲ್ಲಿ ತಿಳಿಸಿ. ಸೊ ಆ್ಯಕ್ಚುಲಿ ಅವನೇನು ಚೂಸ್ ಮಾಡ್ದ ಅಂತ ಹೇಳಿದ್ರೆ, ಫಸ್ಟಿಗೆ ಅವನು ಆಪ್ಷನ್ ಎ ಚೂಸ್ ಮಾಡೋನಿದ್ದ, ಅವನ ಫ್ರೆಂಡ್ ಹೇಳ್ದ ಅಂತೇಳಿ ಆಪ್ಷನ್ ಬಿ ಅನ್ನು ಚೂಸ್ ಮಾಡ್ದ. ಆಪ್ಷನ್ ಬಿ ಚೂಸ್ ಮಾಡಿದ್ರಿಂದ ಅವನಿಗೆ ಕೋಟಿಗಟ್ಟಲೆ ದುಡ್ಡು ಬಂತು. ಹೇಗೆ ಅಂತೇಳಿ ನೀವು ಕ್ಯಾಲ್ಕುಲೇಟ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಒಂದು ರೂಪಾಯಿ ಇದ್ದಿದ್ದು ಎರಡು ರೂಪಾಯಿ ಆಯಿತು, ಎರಡು ನಾಲ್ಕು ಆಯಿತು, ನಾಲ್ಕು ಎಂಟು ಆಗ್ತಾ ಹೋಯಿತು. ಸೊ ಒನ್ ತರ್ಟಿಯತ್ ಡೇವರೆಗೆ ಬರಬೇಕಾದ್ರೆ ಅದು ಕೋಟಿಗಟ್ಟಲೆ ದುಡ್ಡಾಗಿತ್ತು. ಸೊ ನೀವು ಕ್ಯಾಲ್ಕುಲೇಟರ್ ತಗೊಂಡು ಕ್ಯಾಲ್ಕುಲೇಟ್ ಮಾಡಿ, ನೀವು ಕೇಳಿರ್ತೀರಿ, ನೀವು ಒಂದ್ಸಲಿ ಟೆಸ್ಟ್ ಮಾಡಿ, ಓಕೆನಾ? ಸೊ ಈಗ ನಾವು ನಮ್ಮ ಪಾಯಿಂಟಿಗೆ ಬರೋಣ. ಈಗ ನಾವು intraday traders, ನಾವು ಏನು ಮಾಡಬೇಕು, ಬೆಳಗ್ಗೆಯಿಂದ ಸಂಜೆವರೆಗೆ ಕೂತಿರ್ತೀವಿ intraday trading ಮಾಡಲಿಕ್ಕೆ. ಸೊ ನಮ್ಮಲ್ಲೊಂದು ಕನ್ಸಿಸ್ಟೆಂಟಾಗಿ ನಾವು ರೆಗ್ಯುಲರಾಗಿ ನಾವು ಒಂದು ಪ್ಲ್ಯಾನ್ ಇಟ್ಕೊಂಡು ಅದನ್ನು ವರ್ಕೌಟ್ ಮಾಡಿದ್ವಿ ಅಂದರೆ ಖಂಡಿತವಾಗ್ಲೂ ಹೇಳ್ತೀನಿ, ನಾವು ಸಕ್ಸಸ್ ಆಗ್ಬೋದು. ಅದು ಸಾಮಾನ್ಯ ಸಕ್ಸಸ್ ಅಲ್ಲ, ಅಬ್ಯಾಂಡೆಂಟ್ ಫೈನಾನ್ಷಿಯಲ್ ಫ್ರೀಡಮ್ ತಗೊಬೋದು. ಅಂದರೆ ಅನ್ಲಿಮಿಟೆಡ್ ಫ್ರೀಡಮ್, ಫೈನಾನ್ಷಿಯಲ್ ಫ್ರೀಡಮ್ ತಗೊಳಕ್ಕಾಗತ್ತೆ. ಆದರೆ ಅದಕ್ಕೋಸ್ಕರ ನೀವು ಮಾಡಬೇಕಾಗಿದ್ದು ಏನು ಗೊತ್ತಾ? ಚಿಕ್ಕ ಕೆಲಸ. ಆ ಚಿಕ್ಕ ಕೆಲಸವನ್ನು ಬಿಡದೆ ಮಾಡಬೇಕು, ಮಾಡಿದ್ರೆ ಆಗುತ್ತೆ. ಸೊ ಈಗ ತಿರ್ಗಾ ನಿಮ್ಮ ತಲೆಯೊಳಗೆ ಬರ್ಬೋದು, ಅಯ್ಯೋ ತಿರ್ಗಾ ಇವ್ರು ಲೆಕ್ಕಾಚಾರ ಶುರು ಮಾಡ್ತಾರೆ ಅಂತ. ನಾನು ಯಾವುದು ಲಾ ಜಾಸ್ತಿ ಲೆಕ್ಕಾಚಾರ ಕೊಡೋದಿಲ್ಲ, ಹತ್ತು ವರ್ಷ ಹದಿನೈದು ವರ್ಷ ಏನೂ ಹೇಳ್ತಾ ಇಲ್ಲ. ಜಸ್ಟು ನೀವು ಇದನ್ನು ಒನ್ ಇಯರ್ ಫಾಲೋ ಮಾಡಿ, ಜಸ್ಟ್ ಒನ್ ಇಯರ್ ಫಾಲೋ ಮಾಡಿ ನೋಡಿ. ನೀವು ಅದಾದ ನಂತರ ಎವ್ರಿ ಮಂತ್ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಇನ್ಕಮನ್ನು ಆರಾಮಾಗಿ ತೆಗಿಬೋದು ವಿತೌಟ್ ಎನಿ ಸ್ಟ್ರೆಸ್. ಅದಕ್ಕೆ ಅಂತ ನಾನೇನು ಹ್ಯೂಜ್ ಕ್ಯಾಪಿಟಲು ಹೇಳ್ತಾ ಇಲ್ಲ. ಒನ್ ಇಯರ್ ಎಂಡ್ ಆದಾಗ ನಿಮ್ಮ ಕ್ಯಾಪಿಟಲ್ಲು ಒಂದೂವರೆ ಲಕ್ಷ ರೂಪಾಯಿ ಇರುತ್ತೆ. ಅಷ್ಟೇ ಕ್ಯಾಪಿಟಲ್ಲಿ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಇನ್ಕಮ್ ಮಾಡ್ತೀರಿ. ಬಟ್ ನಿಮ್ಮಲ್ಲಿ ಬೆಳೆದಂಥ ನಾಲೆಜ್ ಇತ್ತಲ್ಲ, ಅದು ಕಾಂಪೌಂಡಿಂಗ್ ಆಗಿರುತ್ತೆ. ನಾನು ಇಲ್ಲಿ ಅಮೌಂಟನ್ನು ಕಾಂಪೌಂಡಿಂಗ್ ಮಾಡ್ತಾಯಿಲ್ಲ, ನಾಲೆಜನ್ನು ಕಾಂಪೌಂಡಿಂಗ್ ಮಾಡ್ತಾಯಿದ್ದೀನಿ. ನಾವು ಲಾ ನಾಲೆಜನ್ನು ಯಾವಾಗ ಕಾಂಪೌಂಡಿಂಗ್ ಮಾಡ್ತೀವೋ ಅದು ನಮ್ಮನ್ನು ಸಕ್ಸಸ್ ತಗೊಂಡು ಹೋಗುತ್ತೆ. ನಾಲೆಜನ್ನು ಕಾಂಪೌಂಡಿಂಗ್ ಅಂದರೆ ಏನು? ನಾವು ಒಂದು ಅಭ್ಯಾಸವನ್ನು, ಹ್ಯಾಬಿಟನ್ನು ದಿನ ದಿನ ಮಾಡೋದ್ರಿಂದ, ದಿನ ಒಂದು ಐದು ಹತ್ತು ನಿಮಿಷ ಮಾಡೋದ್ರಿಂದ ಅದು ಅಭ್ಯಾಸ ನಮಗೆ ಒಳ್ಳೆ ಅಭ್ಯಾಸ ಆದಾಗ ಅದು ನಮಗೆ ಬೆಳೀತಾ ಹೋಗುತ್ತೆ. ಆ ಬೆಳೆಯುವ ಅಭ್ಯಾಸದಿಂದಾಗಿ ನಮಗದು ಎಕ್ಸ್ಪೋನೆನ್ಷಿಯಲ್ ಗ್ರೋತ್ ಕೊಡುತ್ತೆ. ಚಿಕ್ಕ ಚಿಕ್ಕ ಸ್ಟೆಪ್ಸ್ ಇಟ್ಕೊಂಡು ಬಂದರೂ ನಾವು ದೊಡ್ಡದಾಗಿ ಅಚೀವ್ ಮಾಡ್ಬೋದು. ಆ ಚಿಕ್ಕ ಸ್ಟೆಪ್ ಬದಲಾವಣೆ ಏನು ಅಂತ ನೋಡೋಕ್ಕೋದ್ರೆ ನಾವು ಹೇಳೋದೇನಂತ ಹೇಳಿದ್ರೆ, ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಬರೋದು ನೀವು ಟೆನ್ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡೋದನ್ನು ಕಲಿಬೇಕು. ದಿನ ಹತ್ತು ಪಾಯಿಂಟ್ ಕ್ಯಾಪ್ಚರ್ ಮಾಡೋದನ್ನು ಕಲಿತ್ರೆ ಖಂಡಿತ ಹೇಳ್ತೀನಿ, ನಿಮ್ಮ ಯಾವುದೇ ಡ್ರೀಮ್ ಇರಲಿ, ಯಾವುದೇ ಒಂದು ಪ್ರಾಬ್ಲಮ್ ಇರಲಿ, ಎಲ್ಲದಕ್ಕೂ ಸೊಲ್ಯೂಷನ್ ಸಿಕ್ಕೋಗುತ್ತೆ. ಸೊ ಆ ಚಿಕ್ಕ ಸ್ಟೆಪ್ಪನ್ನು ಇಡೋದನ್ನು ಅಭ್ಯಾಸ ಮಾಡಬೇಕು. ಸೊ ಅದನ್ನು ಒಂದು ಕ್ಯಾಲ್ಕುಲೇಷನಲ್ಲಿ ತೆಗೆದ್ರೆ ನೋಡಿ, ಜಸ್ಟ್ ಟೆನ್ ಪಾಯಿಂಟ್ಸ್ ಅಂದರೆ ಇನ್ವೆಸ್ಟ್ಮೆಂಟು ಒಂದು ಲಾಟಿಗೆ ನಾವು ಕೇಳೋದೆಷ್ಟು? ಇಪ್ಪತ್ತೈದು ಸಾವಿರ ರೂಪಾಯಿ. ಇಪ್ಪತ್ತೈದು ಸಾವಿರ ರೂಪಾಯಿ ಇದ್ದರೆ ಮಾತ್ರ ಒಂದು ಲಾಟ್ ಇನ್ವೆಸ್ಟ್ಮೆಂಟಲ್ಲಿ ಟ್ರೇಡ್ ಮಾಡೋಕ್ಕೆ ಶುರು ಮಾಡಿ. ದಿನಕ್ಕೆ ಎರಡೇ ಟ್ರೇಡ್ ಅಂದರೆ ಇಪ್ಪತ್ತು ದಿವಸ ಇರುತ್ತೆ, ಒಂದು ನಲ್ವತ್ತು ಟ್ರೇಡ್ ಸಿಗುತ್ತೆ. ಸೊ ಎಲ್ಲ ಟ್ರೇಡು ಸಕ್ಸಸ್ ಆಗುತ್ತೆ ಅಂತ ನಾನು ಹೇಳೋದಿಲ್ಲ. So eighty percent success rate, twenty percent failure ಅಂದರೆ ಮೂವತ್ತೆರಡು ಟ್ರೇಡ್ ಪ್ರಾಫಿಟಬಲ್, ಎಂಟು ಟ್ರೇಡ್ ಲಾಸ್. ಆವಾಗ ಏನಾಯಿತು? ಪ್ರಾಫಿಟ್ ಬಂದಿದ್ದು ನಮಗೆ ಹದಿನಾರು ಸಾವಿರ, ಈ ಲಾಸು ಪ್ರಾಫಿಟನ್ನು ತಿನ್ನುತ್ತೆ. ಆವಾಗ ನಾಲ್ಕು ಸಾವಿರ ತೆಗೀರಿ. ಸೊ ನೆಟ್ ಪ್ರಾಫಿಟ್ ಉಳಿದಿದ್ದು ನಮಗೆ ಹನ್ನೆರಡು ಸಾವಿರ ರೂಪಾಯಿ. ಒಂದು ಲಾಟಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟಲ್ಲಿ ನಾವು ಎಕ್ಸಾಕ್ಟ್ಲಿ ಹತ್ತು ಪಾಯಿಂಟ್ ಹಾಕೊಂಡಾಗ ನಮಗೆ ಸಿಗುವಂತಹ ಪ್ರಾಫಿಟ್ಟು ಹನ್ನೆರಡು ಸಾವಿರ, ಕರೆಕ್ಟ್ ಅಲ್ವಾ? ಆದರೆ ನಿಮ್ಮ ತಲೆಯೊಳಗೆ ಏನು ಹೋಗ್ತಿದೆ ನಂಗೆ ಗೊತ್ತಿದೆ ಸರ್, ಅದೆಲ್ಲ ಲೆಕ್ಕಾಚಾರ ಸುಲಭ, ಆದರೆ ಆ್ಯಕ್ಚುಲಾಗಿ ಹತ್ತು ಪಾಯಿಂಟ್ ಹಿಡಿಯೋದು ಹೇಗೆ, ಅದೇ ನಮ್ಗೆ ಅರ್ಥ ಆಗ್ತಿಲ್ಲ. ಅದು ಅರ್ಥ ಆಗ್ತಿಲ್ಲ ಅಂದರೆ ಕಾರಣ ಏನು ಗೊತ್ತಾ? ಅದಕ್ಕೆ ಕೆಲವು ನಿಯಮಗಳಿವೆ, ಲೈಕ್ ಅದಕ್ಕಾಗುವಂಥ ಕೆಲವು ರೂಲ್ಸ್ಗಳಿದೆ, ಫಾಲೋ ಮಾಡಬೇಕು. ಅದಕ್ಕೊಂದು ಕೆಲವು ಸೆಟಪ್ಗಳಿದೆ, ಅದನ್ನು ಫಾಲೋ ಮಾಡಬೇಕು. ಅಂದರೆ ನಿಮ್ಗೆ ಏನೆಲ್ಲ ಡೌಟ್ಸ್ಗಳು ಬರುತ್ತೆ, ಈಗ ಇದನ್ನು ಕನ್ಸಿಸ್ಟೆಂಟಾಗಿ ಮಾಡೋದು ಹೇಗೆ, ಇದು ಮಾಡಬೇಕಾಗಿ ಬರುವಂತಹ ಪ್ರಾಬ್ಲಮನ್ನು ಸೊಲ್ಯೂಷನ್ ಕೊಡೋದು ಹೇಗೆ, ಇದೆಲ್ಲದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋಗಳು ಅದ್ರ ಬಗ್ಗೆನೇ ಸೀರೀಸ್ ಮಾಡ್ತಾಯಿದ್ದೀನಿ. ಸೊ ನೀವು ಅದನ್ನು ನೋಡ್ಕೊಂಡು ಕಲಿಬೋದು, ಓಕೆನಾ? ಸೊ ಈ ರೀತಿ ಮಾಡ್ಕೊಂಡು ಹೋದರೂ ಸಹ ಒಂದು ದೊಡ್ಡ ಒಂದು ಇನ್ಕಮ್ ಅಂದರೆ ಪ್ರತಿಯೊಬ್ಬರ ಒಂದು ಕನಸು ಏನಂದರೆ ಪ್ರತಿ ತಿಂಗಳು ಒಂದು ಲಕ್ಷ ರೂಪಾಯಿ ಇನ್ಕಮ್ ಬಂತಂತಾದರೆ ನಮಗೆ ಟ್ರೇಡಿಂಗಿಂದ ನಮ್ಮ ಲೈಫ್ ಸೆಟ್ಲ್, ಕರೆಕ್ಟಾ? ಅದಕ್ಕೋಸ್ಕರ ನಾವು ಈ ಒಂದು ಚಾರ್ಟ್ ಕ್ರಿಯೇಟ್ ಮಾಡಿದ್ವಿ. ಜಸ್ಟ್ ಒನ್ ಇಯರ್ ಪ್ಲ್ಯಾನ್ ಇದು, ಒನ್ ಇಯರ್ ಪ್ಲ್ಯಾನ್. ನಾನು ನಿಮ್ಗೆ ಐದು ವರ್ಷಕ್ಕೆ ಇಷ್ಟ ಆಗುತ್ತೆ, ಅಷ್ಟು ಕೋಟಿ ಆಗುತ್ತೆ ಅದೆಲ್ಲ ನಾನು ಹೇಳ್ತಾ ಇಲ್ಲ. ಜಸ್ಟ್ ಒನ್ ಇಯರ್ ಪ್ಲ್ಯಾನ್ ಹೇಳ್ತಾ ಇದ್ದೀನಿ. ಎವ್ರಿ ಟೂ ಮಂತ್ಸು ನಿಮ್ಮ ಇನ್ವೆಸ್ಟ್ಮೆಂಟನ್ನು ಇಪ್ಪತ್ತೈದು ಸಾವಿರ ರೂಪಾಯಿನ ಹಾಕಿ ಒಂದು ಲಾಟನ್ನು ಇನ್ಕ್ರೀಸ್ ಮಾಡಬೇಕು ಎವ್ರಿ ಟೂ ಮಂತ್ಸು. ಅವಾಗ ಏನಾಗುತ್ತೆ, ಫಾರ್ಟಿ ಟ್ರೇಡಿಂಗ್ ಸೈಕಲಲ್ಲಿ ನೀವು ಇದ್ದಾಗ ನಿಮ್ಮ ಮನಸ್ಥಿತಿ ಕರೆಕ್ಟಾಗಿರುತ್ತೆ. ಹತ್ತು ಪಾಯಿಂಟ್ ಹಿಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳುತ್ತೆ. ಅಂದರೆ ಪುಟ್ಟ ಪುಟ್ಟ ಹೆಜ್ಜೆ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಹೋಗ್ತಾ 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 ಏನಾಗುತ್ತೆ, ದೊಡ್ಡ ಬೆಟ್ಟವನ್ನೇ ಹತ್ಬಿಡ್ಬೋದು, ಕರೆಕ್ಟಾ? ಆ ರೀತಿ. ಸೊ ನಿಮ್ಮ ಮನಸ್ಥಿತಿ ಕರೆಕ್ಟ್ ಆದಾಗ ನೀವು ಎರಡು ತಿಂಗಳಿಗೊಮ್ಮೆ ನೀವು ನಿಮ್ಮ ರೀಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದಾಗ ನೋಡಿ, ಒಂದು ನಾಲ್ಕು ತಿಂಗಳಾದಾಗ ನಿಮಗೆ ತಿಂಗಳಿಗೊಂದು ಇಪ್ಪತ್ತೆರಡು ಸಾವಿರ ರೂಪಾಯಿ, ಅಂದರೆ ತಿಂಗಳಿಗೊಂದು ಹನ್ನೊಂದು ಸಾವಿರ ರೂಪಾಯಿ ಇನ್ಕಮ್ ಬಂದಂಗೆ ಆಗುತ್ತೆ ಎರಡು ತಿಂಗಳಲ್ಲಿ. ತಿರ್ಗಾ ಒಂದು ಆರು ತಿಂಗಳಾಗೋದೊಳಗೆ ನಲ್ವತ್ತೇಳು ಸಾವಿರ ರೂಪಾಯಿ ಇನ್ಕಮ್ ಬಂದಿರುತ್ತೆ. ನೀವು ಒಂದೊಂದು ಲಾಟ್ ಇನ್ಕ್ರೀಸ್ ಮಾಡ್ತಾ ಇದ್ದೀರಿ. ಒಂದು ವರ್ಷ ಆದಾಗ ನೀವು ಖಾಲಿ ಇನ್ಕ್ರೀಸ್ ಮಾಡಿದ್ದು ಐದು ಲಾಟ್, ಅಂದರೆ ನಿಮ್ಮ ಕೈಯಲ್ಲಿ ಆರು ಲಾಟ್ ಅಷ್ಟು ಆಗುವಷ್ಟು ಅಮೌಂಟ್ ನಿಮ್ಮ ಹತ್ರ ಇದೆ. ಸೊ ನಿಮ್ಮ ಇನ್ಕಮ್ಮು ಅಲ್ಲಿವರೆಗಿನ ಟೋಟಲ್ಲು ಮೂರು ಲಕ್ಷದ ಐವತ್ತ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ ವರ್ಷಕ್ಕೆ ಟೋಟಲ್. ಅದನ್ನು ನೀವು ಆ್ಯಾವ್ರೇಜ್ ತೆಗೆದು ನೋಡಿದ್ರೆ ತಿಂಗಳಿಗೊಂದು ಇಪ್ಪತ್ತೊಂಬತ್ತುವರೆ ಸಾವಿರ ರೂಪಾಯಿ ಸಂಪಾದನೆ ಮಾಡ್ದಂಗೆ ಆಯಿತು. ನಿಮ್ಮ ಇನ್ವೆಸ್ಟ್ಮೆಂಟ್ ಇಪ್ಪತ್ತೈದು ಸಾವಿರ ರೂಪಾಯಿಗೆ ತಿಂಗಳಿಗೆ ಇಪ್ಪತ್ತೊಂಬತ್ತುವರೆ ಸಾವಿರ ರೂಪಾಯಿ. ಆದರೆ ನೀವು ಮಾಡಿದ್ದೇನು, ಚಿಕ್ಕ ಚಿಕ್ಕ ಸ್ಟೆಪ್ ಇಟ್ಕೊಂಡು ಹೋಗಿದ್ದು, ಹತ್ತತ್ತೇ ಪಾಯಿಂಟ್ ಹತ್ತತ್ತೇ ಪಾಯಿಂಟ್, ಒಂದೊಂದೇ ಲಾಟ್. ಎರಡು ತಿಂಗಳಾದ್ಮೇಲೆ ಒಂದು ಲಾಟ್ ಜಾಸ್ತಿ. ಆವಾಗ ಐನೂರು ರೂಪಾಯಿಂದ ಸಾವಿರ ರೂಪಾಯಿ ನಮಗೆ ಜೀರ್ಣ ಆಗುತ್ತೆ. ಏಕ್ದಮ್ ಇವತ್ತು ಒಂದೂವರೆ ಲಕ್ಷ ರೂಪಾಯಿ ಇದ್ದರೆ ಆಯ್ತಲ್ಲ, ನಾನು ಬಂದು ನಾಳೆನೇ ಹಾಕ್ಬಿಡ್ತೀನಿ ಒಂದೂವರೆ ಲಕ್ಷ ರೂಪಾಯಿ, ನನ್ನ ಇನ್ಕಮ್ ಏಕ್ದಮ್ ಒಂದು ಲಕ್ಷ ರೂಪಾಯಿ ಬರಬೇಕಂದ್ರೆ ಬರಲ್ಲ. ಕಾರಣ ನಮ್ಮ ಮನಸ್ಥಿತಿ. ನಮಗೆ ಆ ಆರು ಲಾಟ್ ಹಾಕಿ ಕೂತ್ಕೊಳ್ಳುವಂತಹ ಧೈರ್ಯ ಬೆಳಿಬೇಕು, ನಮ್ಮ ಮೈಂಡ್ ಕಂಟ್ರೋಲ್ಡ್ ಬರಬೇಕು, ನಾವು ಸೆಟಪ್ಪನ್ನು ಅರ್ಥ ಮಾಡ್ಕೊಬೇಕು, ನಮಗೂ ಸೆಟಪ್ಪಿಗೂ ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಗ್ರಿಪ್ಪಿಗೆ ಸಿಗುವಷ್ಟು ಬೆಳಿಬೇಕು. ಇದೆಲ್ಲ ಆಗೋವರೆಗೂ ತಾಳ್ಮೆಯಿಂದ ಇರಬೇಕು. ಇದೆಲ್ಲ ನೀವು ಮಾಡೋಕ್ಕೋಸ್ಕರ ನಾವು ಸ್ಲೋ ಆ್ಯಂಡ್ ಸ್ಟಡಿಯಲ್ಲೇ ಬರಬೇಕು, ಒಂದೊಂದರಲ್ಲೇ ಬರಬೇಕು. ನೀವು ಏಕ್ದಮ್ ದುಡ್ಡಿದ್ದವರು ಸರಿ, ದುಡ್ಡು ಇಲ್ಲದಿದ್ದವರು ಸರಿ, ಇಲ್ಲಿ ದುಡ್ಡು ಮ್ಯಾಟ್ರ್ ಆಗೋದೇ ಇಲ್ಲ, ಮನಸ್ಥಿತಿ ಮ್ಯಾಟ್ರ್ ಆಗುತ್ತೆ. ಮನಸ್ಥಿತಿ ಸರಿ ಇದ್ದರೆ ಆಟೋಮೆಟಿಕ್ಕಾಗಿ ಇದು ಸಕ್ಸಸ್ ರೇಟಿಗೆ ಕರ್ಕೊಂಡು ಹೋಗುತ್ತೆ. ಸೊ ಈ ರೀತಿ ಕಾಂಪೌಂಡಿಂಗ್ ಮಾಡ್ಕೊಂಡು ಹೋದರೆ ನಿಮಗೆ ಈ ಇನ್ಕಮ್ ತಿಂಗಳಿಗೆ ಇಪ್ಪತ್ತೊಂಬತ್ತುವರೆ ಬಂದಂಗಾಯಿತು. ಅದೇ ನೆಕ್ಸ್ಟ್ ಇಯರ್ ಸ್ಟಾರ್ಟ್ ಆದಾಗಿಂದನೇ ಎವ್ರಿ ಮಂತ್ ನಿಮ್ಗೆ ಒಂದು ಲಕ್ಷ ರೂಪಾಯಿ ಇನ್ಕಮ್ ಇರುತ್ತೆ. ಸೊ ಎವ್ರಿ ಮಂತ್ ಒಂದು ಲಕ್ಷ ಇನ್ಕಮ್ ಇತ್ತಂತಾದರೆ ನಮಗೆ ಅದು ಒಳ್ಳೆ ಇನ್ಕಮ್, ಒಂದು ರಿಟೇಲರ್ಗೆ ಅದು ಒಳ್ಳೆ ಇನ್ಕಮ್, ಕರೆಕ್ಟ್ ಅಲ್ವಾ? ಸೊ ಅದು ಮಾಡಬೇಕಂದಾಗ ನನಗೆ ಗೊತ್ತು ನಿಮ್ಮಲ್ಲಿ ಕೆಲವೆಲ್ಲ ಪ್ರಾಬ್ಲಮ್ಸ್ಗಳು ಬರುತ್ತೆ. ಏನು ಸರ್, ಹತ್ತು ಪಾಯಿಂಟ್ ತಗೊಳಕ್ಕೆ ಹೇಳ್ತೀರಿ, ಟ್ರೇಡ್ ಎಕ್ಸಿಕ್ಯೂಟ್ ಮಾಡಲಿಕ್ಕೇ ನನಗೆ ಭಯ, ನಾನು ಹೆಂಗೆ ತಗೊಳ್ಳಿ, ಕರೆಕ್ಟ್ ಅಲ್ವಾ? ಸೊ ಅದ್ರ ಬಗ್ಗೆ ಡೀಟೇಲ್ಡ್ ವೀಡಿಯೋ ನಾಳೆದು ಎಜುಕೇಷನ್ ವೀಡಿಯೋದಲ್ಲಿ ಹಾಕ್ತಾಯಿದ್ದೀನಿ, ದಯವಿಟ್ಟು ನೋಡಿ. Fear to outcome ten points, ಆ ಹತ್ತು ಪಾಯಿಂಟ್ ತೆಗಿಲಿಕ್ಕೆ ನಿಮಗೆ ಕಾನ್ಫಿಡೆಂಟ್ ಬಿಲ್ಡ್ ಮಾಡೋದಕ್ಕೆ ಏನು ಬೇಕೋ ಅದು ನಾನು ಹೇಳಿದ್ದೀನಿ. ನೀವು ಅದನ್ನು ಮಾಡಿ ನೋಡಿ, ಅದಾದಮೇಲಿಂದ ನಿಮ್ಮ ಲೈಫಲ್ಲಿ ಹತ್ತು ಪಾಯಿಂಟಿಗೆ ನೀವು ಭಯ ಪಡಲ್ಲ. ಸೊ ಅದನ್ನು ಗ್ಯಾರಂಟಿ ಕೊಡ್ತಾಯಿದ್ದೀನಿ. ಸೊ ಆ ವಿಡಿಯೋ ಮಿಸ್ ಮಾಡಬೇಡಿ, ಆ ವಿಡಿಯೋವನ್ನು ನೋಡಿ ಅರ್ಥ ಮಾಡ್ಕೊಳ್ಳಿ. ಸೊ ಅದನ್ನು ಕಂಪ್ಲೀಟ್ ಮಾಡಿದ್ರೆ ಅದು ಒಂದೇ ಮಾತ್ರ ಅಲ್ಲ, ಇನ್ನೂ ಒಂದು ಮೂರು ನಾಲ್ಕು ರೂಲ್ಸ್ಗಳಿವೆ. ಆ ಒಂದು ಮೂರು ನಾಲ್ಕು ರೂಲ್ಸ್ಗಳನ್ನು ನೀವು ಫಾಲೋ ಮಾಡ್ತಾ ಹೋದರೆ ನಿಮ್ಮ ಕನ್ಸಿಸ್ಟೆನ್ಸಿ ಇನ್ಕಮ್ಗೆ ಯಾವುದೇ ರೀತಿಯ ಧಕ್ಕೆ ಆಗಲ್ಲ. ನಿಮ್ಮ ಮಂತ್ಲಿ ಇನ್ಕಮ್ ಒಂದು ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿವರೆಗೆ ತೆಗಿಲಿಕ್ಕೂ ಅಥವಾ ಒಂದು ಲಕ್ಷ ರೂಪಾಯಿ ತೆಗಿಲಿಕ್ಕೂ ಪ್ರಾಬ್ಲಮ್ ಆಗಲ್ಲ. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ, ಇವತ್ತಿನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ತಿಳಿಸಿ. Thank you, thank you very much.